ಸ್ಥಾಪಿತವಾದಂಥ ಪೀಠಕ್ಕೆ ಪಂಚಾಕ್ಷರ ಜಗದ್ಗುರುಗಳಿದ್ರು. ಪಂಚಾಕ್ಷರ ಜಗದ್ಗುರು ಅವರು ಅಕಾಲಿಕವಾಗಿ ಲಿಂಗದೊಳಗೆ ಆಗ್ಬಿಡ್ತಾರೆ, ಲಿಂಗೈಕ್ಯರಾಗ್ತಾರೆ ಪಂಚಾಕ್ಷರ ಜಗದ್ಗುರುಗಳು. ಅವರು ನಂತರ ಆ ರಂಭಾಪುರಿ ಪೀಠಕ್ಕೆ ಪಟ್ಟಾಧಿಕಾರಿ ಆಗ್ಬೇಕಲ್ಲ, ಜಗದ್ಗುರುಗಳು ಮಾಡಬೇಕಲ್ಲ. ಆ ಸಮಯದೊಳಗ ಅದರ ಜವಾಬ್ದಾರಿ ಯಾರಿಗಿರ್ತದಂದ್ರೆ ಉಜ್ಜಯಿನಿ ಪೀಠದ ಸಿದ್ಧಲಿಂಗ ಜಗದ್ಗುರುಗಳಿಗೆ ವಹಿಸ್ತಾರೆ ಉಳಿದ ಪರಮಾಚಾರ್ಯರು ಜಗದ್ಗುರುಗಳು. ಆ ಪೀಠದ ಅಧಿಕಾರವನ್ನು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ರಂಭಾಪುರಿ ಪೀಠಕ್ಕೆ ಹೋಗಿ ಎಲ್ಲರಲ್ಲಿ ಸಭೆಯನ್ನು ಕರೆದು ವಿಚಾರವನ್ನು ಮಾಡಿ ಇನ್ನೇನು ಬರುವ ದಿನಮಾನದಲ್ಲಿ ರಂಭಾಪುರಿ ಪೀಠದ ಅಧಿಕಾರವನ್ನು ಮಾಡಬೇಕಂತ ಸಮಯದೊಳಗೆ ಒಂದಿಷ್ಟು ಜನ ಕಿಡಿಗೇಡಿಗಳು, ಬುದ್ಧಿಗೇಡಿಗಳು ಏನು ಮಾಡಿದ್ರು ಅಂದ್ರೆ ಮೈಸೂರು ಮಹಾರಾಜರಿಗೆ, ಕೃಷ್ಣ ರಾಜ ಒಡೆಯರಿಗೆ, ಜಯಚಾಮರಾಜೇಂದ್ರ ಕೃಷ್ಣ ರಾಜೇಂದ್ರ ಒಡೆಯರಿಗೆ ಅದನ್ನು ತಿಳಿಸ್ತಾರೆ. ಬುದ್ಧಿ, ಆ ಪೀಠಕ್ಕೆ ಅಧಿಕಾರ ಮಾಡ್ಲಿಕ್ಕೆ ಆಗೋದಿಲ್ಲ, ಬೇಡವೇ ಬೇಡ, ಅದರ ಉಸಾಬರಿ ನಮಗೆ ಬೇಡ ಅಂತ ಮಹಾರಾಜರಿಗೆ ತಿಳಿಸಿ ಇಲ್ಲ ಸಲ್ಲದ ಚಾಡಿ ಮಾತನ್ನು ಹೇಳಿ ಅದಕ್ಕೆ ತೊಂದರೆಯನ್ನು ಮಾಡ್ತಾರೆ, ವಿಘ್ನವನ್ನು ತರ್ತಾರೆ. ಆ ಸಮಯದಲ್ಲಿ ಜಗದ್ಗುರುಗಳಿಗೆ ಇದು ಬಹಳ ನೋವಾಗತ್ತೆ ಉಜ್ಜಯಿನಿ ಸನ್ನಿಧಿಯವರಿಗೆ. ಪೀಠಗಳ ಪರಂಪರೆ ಹೇಗಿತ್ತು ಅಂದ್ರೆ ಪಂಚಪೀಠಗಳ ಪ್ರಾಣವೆಂದು ಅರಿತವರು ಸಿದ್ಧಲಿಂಗ ಜಗದ್ಗುರು ಆಗಿನ ಕಾಲದಲ್ಲಿ. ಈಗಿನ ಕಾಲದಲ್ಲಿ ಈ ಪ್ರಸ್ತುತ ಕಲಿಯುಗದ ದಿನಮಾನದೊಳಗ ಪಂಚಪೀಠಗಳು ಮುಕುಟಪ್ರಾಯರಾಗಿ ಯಾರಿದ್ದಾರೆ ಅಂದ್ರೆ ರಂಭಾಪುರಿ ಪೀಠದ ವೀರ ಸೋಮೇಶ್ವರ ಜಗದ್ಗುರುಗಳು ಆ ಒಂದು ವ್ಯವಸ್ಥೆಯನ್ನು ಬಲಾಢ್ಯವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ ಈಗಿನ ದಿನಮಾನದೊಳಗೆ. ಅಂದು ಬುಕ್ಕಾಂಬುದಿಗೆ ಹೋಗಬೇಕಂದ್ರೆ ಸನ್ನಿಧಾನ ಬುಕ್ಕಾಂಬುದಿಗೆ ದಯಮಾಡಿಸ್ತಾರೆ. ನಮ್ಮ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯ ತಾಲೂಕಿನ ಅಜ್ಜಂಪುರ ಸಮೀಪದಲ್ಲಿ ಬರುವಂಥ ಒಂದು ಚಿಕ್ಕ ಗ್ರಾಮ, ಗುಹೆ ಬೆಟ್ಟ ಪರ್ವತಗಳನ್ನೊಳಗೊಂಡ ಗ್ರಾಮ ಯಾವುದು ಅಂದರೆ ಬುಕ್ಕಾಂಬುದಿ. ಅದಕ್ಕೆ ದೊಡ್ಡ ಕೆರೆ ಅದ ಅಲ್ಲಿ, ಒಂದು ದೊಡ್ಡ ಕೆರೆ. ಅದಕ್ಕೆ ಯಾಕೆ ಬುಕ್ಕಾಂಬುದಿ ಅಂತ ಕರೆದ್ರು ಅಂದರೆ ವಿಜಯನಗರ ಸಾಮ್ರಾಜ್ಯದ ಅರಸ ಬುಕ್ಕ ದೊರೆ ಆ ಪ್ರಾಂತವನ್ನು ಆಳುತ್ತಿದ್ದ ಕಾರಣಕ್ಕಾಗಿ ಆತ ಒಂದು ಕೆರೆಯನ್ನು ಕಟ್ಟಿಸಿದ್ದ, ನೀರನ್ನು ಸಂಗ್ರಹ ಮಾಡಿದ್ದ. ಅದು ಅಂಬುದಿ ಅಂದ್ರೆ ಜಲ ತುಂಬಿದ ಆ ಅಂಬುದಿಗೆ ಆ ಕಾರಣ ಕಟ್ಟಿದವರು ಯಾರು? ಬುಕ್ಕ. ಬುಕ್ಕ ನಂಬುದಿ ಅಂದು ಇಂದು ಬುಕ್ಕಾಂಬುದಿ ಆಗ್ಯದಂತ, ಬುಕ್ಕಾಂಬುದಿ ಆಗ್ಯದ. ಹಾಗಾಗಿ ಆ ಗುಹೆ ಒಳಗೆ ಮರುಳು ಸಿದ್ಧರ ಜಗದ್ಗುರುಗಳವರ ಪಾದವಿಟ್ಟ ಪುಣ್ಯದ ನೆಲ ಹಿಂದಿನ ಇತಿಹಾಸ, ಹಿಂದಿನ ಇತಿಹಾಸ ಅದು ಉಜ್ಜಯಿನಿ ಪೀಠದ ಶಾಖಾ ಮಠ. ಹಾಗಾಗಿ ಅಲ್ಲಿ ತಪಸ್ಸು ಮಾಡ್ಬೇಕಂತ ಸನ್ನಿಧಿಯವರು ದಯಮಾಡಿಸುವಾಗ ಬಹಳ ಜನ ಅವರಿಗೆ ತೊಂದರೆ ಕೊಟ್ಟರು. ಏ ಬುದ್ಧಿಯವರು ಇಲ್ಲಿ ಬರಬೇಡ್ರಿ, ಮರುಳು ಸಿದ್ದಪ್ಪನ ಗದ್ದಿಗೆ ಗುಡಿ ಒಳಗ ಭಯಂಕರ ಹಾವುಗಳು, ಮುಂಗಲಿ, ಕರಡಿ, ಸಿಂಹ, ಶಾರ್ದುಲ, ವ್ಯಾಘ್ರ ಎಲ್ಲವೂ ಕಠೋರವಾಗಿರುವಂಥ ಪ್ರಾಣಿಗಳದಾವ, ದಯವಿಟ್ಟು ಅಲ್ಲಿ ಹೋಗಬೇಡ್ರಿ ಅಂತ ತಡೆದ್ರು.
ಪುರಾಣ ಪ್ರವಚನದ ಕಾರ್ಯಕ್ರಮದ ಸುಂದರ ಕ್ಷಣಗಳು.
ಅಲ್ಲಿರುವಂಥ ಓರ್ವ ಜಂಗಮ ರುದ್ರಯ್ಯ ಅಂತೇಳಿ ಅವ ಸನ್ನಿಧಿಯವರು ನಾನು ಹೋಗಬೇಡ್ರಿ ಅಂತ ಬಹಳ ತೊಂದರೆ ಮಾಡಿದ, ಬಿಟ್ಟುಕೊಡ್ಲಿಲ್ಲ. ಇದರ ಪರಿಣಾಮ ಏನಾಯ್ತು ಅಂದ್ರೆ, ಏಕಾಏಕಿ ಮನೆಗೆ ಹೋದ ರುದ್ರಯ್ಯ. ಅವನ ಮನೆ ಒಳಗಿರುವಂಥ 4 ಎತ್ತು, 2 ಎಮ್ಮೆ, 2 ಆಕಳು ರಾತ್ರಿ ರಾತ್ರಿ ಏಕಾಏಕಿಯಾಗಿ ಜ್ವರಬಾಧೆ ಬಂದು ಬೆಳಕು ಹರಿಯೋದ್ರೊಳಗಾಗಿ ಸತ್ತು ಹೋಗಿಬಿಡ್ತಾವ. ಕಾರಣ, ತಪಸ್ವಿಗಳು ಹೊರಟಿದ್ದು ಒಳ್ಳೆಯ ಕೆಲಸಕ್ಕಾಗಿ, ಕೆಟ್ಟ ಹೋಯ್ತು. ಮುಂದೆ ತಾಯಿ ಗೊತ್ತಾಗಿ ಸನ್ನಿಧಿಯವರಿಗೆ ಭೇಟಿಯಾಗಿ ದಯವಿಟ್ಟು ಕ್ಷಮಾ ಮಾಡಿ ಬುದ್ಧಿ, ತಾವು ತಪಸ್ಸಿಗೆಲ್ಲ ವ್ಯವಸ್ಥೆಯನ್ನು ಮಾಡ್ತೀವಿ ಅಂದಾಗ ಏಕಾಏಕಿ ಸನ್ನಿಧಿಯವರು ಆ ಗವಿಯನ್ನು ಪ್ರವೇಶ ಮಾಡ್ತಾರ. ಎಂಥ ಗವಿ ಅಂದ್ರೆ ಬಹಳ ಕಠಿಣವಾಗಿರುವಂಥದ್ದು. ಹುಲಿಗಳ ವಾಸ, ಸಿಂಹಗಳ ವಾಸ, ಶರಭಗಳ ವಾಸ, ಸರ್ಪಗಳ ವಾಸ, ಕಾಡು ಪ್ರಾಣಿಗಳು, ಕಾಡು ಮೃಗಗಳು, ಮಾನವರೊಬ್ಬರು ಹೋಗುವಂತಿಲ್ಲ ಅಂತ ಭಯಂಕರವಾದ ಗುಹೆಯ ಒಳಗೆ ಪ್ರವೇಶ ಮಾಡ್ತಾರೆ. ಆ ಗುಹೆಯ ಒಳಗ ಎಲ್ಲ ಪ್ರಾಣಿಗಳಿದ್ವು. ಯಾವಾಗ ಮಹಾತ್ಮರ ಪಾದ ಸ್ಪರ್ಶವಾಯಿತು, ಹಾವುಗಳು ಹರಿದು ಹೋಗ್ತಾವ, ಅಲ್ಲಿರುವಂತ ಹುಲಿಗಳೆಲ್ಲವೂ ಕೂಡ ಹೊರಗೆ ಬರ್ತಾವ. ಈಗೆಲ್ಲ ಆಯ್ತು, ಜಾಗ ಕೊಟ್ಟರು. ಸನ್ನಿದೇವರು ಆ ಜಾಗ ಒಳಗ ತಮ್ಮ ಹೆಗಲ ಮೇಲಿರುವ ದುಪಟಿಯಿಂದ ಸ್ವಚ್ಛ ಮಾಡಿ ಅಲ್ಲಿ ಕೂತ್ಕೊಂಡು ಪದ್ಮಾಸನಾರೂಢರಾಗಿ ಮನೋನಿಗ್ರಹ, ಕುಂಭಕ ರೇಚಕಾದಿಗಳ ಅಷ್ಟಾಂಗ ಯೋಗವನ್ನು ಸಾಧನೆ ಮಾಡಿರುವಂತಹ ಉಜ್ಜಯಿನಿ ಸನ್ನಿಧಾನ ಪದ್ಮಾಸನವನ್ನು ಹಾಕಿ ಶಾಂತ ಚಿತ್ತರಾಗಿ ತಪಸ್ಸನ್ನು ಮಾಡುತ್ತಿರ್ತಾರ. ಗುರುಗಳು ತಪಸ್ಸು ಮಾಡುವುದನ್ನ ನಾವು ನಮ್ಮ ಕಣ್ಣಾರೆ ಕಾಣಬೇಕು, ನಾವು ಮುಕ್ತಾತ್ಮರಾಗಬೇಕು, ಮೃತ್ಯುಂಜಯನ ಸ್ವರೂಪನಾದಂಥ ಮಹಾ ತಪಸ್ವಿಗಳು ಬಂದಾರಂತ ಆ ಗುಡ್ಡದ ಗವಿ ಒಳಗ ಕುಳಿತಿರುವ ಸಿದ್ಧಲಿಂಗರ ತಪಸ್ಸನ್ನ ಯಾರು ಭಂಗ ಮಾಡಬಾರದು ಅಂತ ಹುಲಿಗಳು ಬಾಗಿಲದೊಳಗೆ 2 ಹುಲಿ ನಿಂತುಕೊಂಡು ಕಾಯ್ತಿದ್ವು ಅಂತ ಕಾಯ್ತಿದ್ವು. ಸಾಂಬ ಜಯ ನಮ ಪಾರ್ವತಯ. ಹುಲಿಗಳು ನಿಂತ್ಕೊಂಡು ಕಾಯ್ತಿದ್ವು. ಯಾವಾಗ ಸನ್ನಿಧಿಯವರ ಅಂತರಂಗದ ತಪಸ್ಸು ಮುಕ್ತಾಯಗೊಂಡ ಬಳಿಕ ಬಂದು ನೋಡ್ತಾರ, ಹುಲಿಗಳೆರಡು ಸಿದ್ಧಲಿಂಗರ ಪಾದಕ್ಕ ತಮ್ಮೆರಡು ಕಾಲುಗಳನ್ನು ಮುಂದಿರಿಸಿ ತಮ್ಮ ತಲೆಯನ್ನು ಶಿರವಾಗಿ ವ್ಯಾಘ್ರಗಳು ಸಿದ್ಧಲಿಂಗರಿಗೆ ನಮಸ್ಕಾರವನ್ನು ಮಾಡ್ತಾವ ಆ ಬುಕ್ಕಾಂಬುದಿಯಲ್ಲಿ. ತಕ್ಷಣವಾಗಿ ತಮ್ಮ ಜೋಳಿಗೆ ಒಳಗಿರುವ ಉತ್ತತ್ತಿ, ಕಲ್ಲು ಸಕ್ಕರೆ, ಕೊಬ್ಬರಿ ಇವೆಲ್ಲವನ್ನು ಹಂಚಿ ಅವುಗಳಿಗೆ ತಲೆಯ ಮೇಲೆ ಸವರಿ ಆಶೀರ್ವಾದವನ್ನು ಮಾಡ್ತಾರೆ, ಹೋಗ್ಬಿಡ್ತಾವ. ಮುಂದೆ ಅವರ ಘನಘೋರವಾದ ತಪಸ್ಸು ಎಷ್ಟು ವರ್ಷ ಮಾಡಿದರು ಅಂದರೆ, ಎಷ್ಟು ತಿಂಗಳ ಮಾಡಿದರು ಅಂದರೆ, 5ರಿಂದ 6 ತಿಂಗಳ ನಿರಂತರವಾದ ಕಠಿಣ ತಪಸ್ಸಿನ ಪ್ರಭಾವ ಸಿದ್ಧಲಿಂಗ ಜಗದ್ಗುರು ಮಾಡಿದ್ದು.
ಮುಂದೆ ಅವರ ತಪಸ್ಸಿನ ಕಿರಣಗಳ ಪುಣ್ಯದ ಸೆಲೆಗಳು ಮಳೆಗಳ ರೂಪದೊಳಗೆ ಹರಿದು ಹೋಗಿ ಎಲ್ಲಿಗೆ ಹೋಗುತ್ತವೆ ಅಂದ್ರ, ಯಾವ ಕೃಷ್ಣರಾಜ ಒಡೆಯರ ಸ್ವಪ್ನದೊಳಗ ಸಾಕ್ಷಾತ್ ಆ ತಾಯಿಯ ಆರಾಧಕ, ಮೈಸೂರು ಪ್ರಾಂತ್ಯದ ಚಾಮುಂಡೇಶ್ವರಿ ದೇವಿಯ ಆರಾಧಕ ಯಾರಾಗಿದ್ರು ಅಂದ್ರೆ ಕೃಷ್ಣರಾಜ ಒಡೆಯರು, ಮೈಸೂರು ಮಹಾರಾಜರ ಅರಸರು, ಪಕ್ಕಾ ಭಕ್ತ, ಚಾಮುಂಡೇಶ್ವರಿಯ ಭಕ್ತ. ಆಗ ಚಾಮುಂಡೇಶ್ವರಿ ಕೃಷ್ಣರಾಜ ಒಡೆಯರ ಸ್ವಪ್ನದೊಳಗೆ ಹೋಗುತ್ತಾರೆ. ಚಾಮುಂಡೇಶ್ವರಿ ದೇವಿ ಹೋಗುತ್ತಾಳೆ. ಸಾಮಾನ್ಯ ಏನ್ರಿ ಇದು? ಎಂತ ಮಾತು ಹೇಳ್ತಾಳೆ ಮಹಾದೇವಿ, ರಾಜ, ಆಲಸ್ಯ ಮದದಲ್ಲಿ ಮಲಗಬೇಡ, ಎಚ್ಚೆತ್ತುಕೊಳ್ಳಬೇಕು ನೀನು. ಎಂತ ತಪಸ್ವಿಯ ಸಿದ್ಧಲಿಂಗರ ತಪಸ್ಸಿನ ಪ್ರಭಾವ ನಡೆದದೆ ಅಂದ್ರೆ ನೋಡು, ರಂಭಾಪುರಿ ಪೀಠಕ್ಕೆ ಬಂದಿರುವ ಕುತ್ತನ್ನ ದೂರು ಮಾಡುವ ಕರ್ತವ್ಯ ರಾಜ ನಿನ್ನ ಸರ್ವತಾ ಜವಾಬ್ದಾರಿ ಅದೇ. ಇದರ ತಪಸ್ಸಿನ ಫಲ ಸಿದ್ಧಲಿಂಗರು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಆ ಕೆಲಸವನ್ನ ನೀನು ಮುಂದುವರಿಸಬೇಕು, ನಿನ್ನ ಜವಾಬ್ದಾರಿಯನ್ನು ಹೊರಬೇಕು ಅಂತ ಸಾಕ್ಷಾತ್ ಚಾಮುಂಡೇಶ್ವರಿ ದೇವಿ ಅಪ್ಪಣೆ ಪಡಿಸ್ತಾಳೆ ಮೈಸೂರು ಮಹಾರಾಜರಿಗೆ. ತಕ್ಷಣವಾಗಿ ಪತ್ರವನ್ನು ಬರೀತಾರೆ ಸಿದ್ಧಲಿಂಗರಿಗೆ. ಪತ್ರವನ್ನು ಬರೆದಾಗ ಸಿದ್ಧಲಿಂಗ ಮಹಾಸನ್ನಿಧಿ ಆ ಪತ್ರವನ್ನು ಓದಿ ಅಲ್ಲಿರುವ ಎಲ್ಲ ವೀರಶೈವ ಧರ್ಮನಿಷ್ಠರನ್ನು ಕರ್ಕೊಂಡು ಎಲ್ಲಿಗೆ ಬರ್ತಾರೆ ಅಂದ್ರೆ ಮೈಸೂರು ಮಹಾರಾಜರ ಅರಮನೆಗೆ ಬರುತ್ತಾರೆ. ಅವಾಗ ಕಾಶಿನಾಥ ಶಾಸ್ತ್ರಿಗಳು ಪಂಡಿತರು, ದೊಡ್ಡ ಪಂಡಿತರು, ವಿದ್ವಾಂಸರು ಕಾಶಿನಾಥ ಶಾಸ್ತ್ರಿಗಳು, ಉಜ್ಜಯಿನಿಯ ಸನ್ನಿಧಿಯವರು, ಮೇಲಾಗಿ ಇನ್ನೋರ್ವ ಧರ್ಮಶ್ರೀ ಅಂದ್ರೆ ಯಾರು, ಡಿ ಹಿರಿಯಾಳದ ಸದಾಶಿವಶಾಸ್ತ್ರಿಗಳು, ಒಳ್ಳೆ ಪಂಡಿತರವರು. ಯಾವ ಆಂಧ್ರ ಪ್ರದೇಶದ ಭಾಗದೊಳಗೆ ಬರುವಂತ ಡಿ ಹಿರಿಯಾಳದ ಸದಾಶಿವ ಶಾಸ್ತ್ರಿಗಳದಾರ, ಅವ್ರು ಒಳ್ಳೆ ಪಂಡಿತರು. ಅವರನ್ನು ಮಾಡಬೇಕಂತ ನಿಯಮ ನಿಗದಿಯಾಗಿತ್ತು. ಯಾವಾಗ ತೊಂದರೆ ಬಂತು ಅವಾಗ ಪುನಃ ಮೈಸೂರಿಗೆ ಬಂದಾಗ ಕೃಷ್ಣರಾಜ ಒಡೆಯರು ಅವರನ್ನು ಬರಮಾಡಿಕೊಂಡು ಜಗದ್ಗುರುಗಳ ಅಪ್ಪಣೆ ಕೊಡುತ್ತಾರೆ. ಬುದ್ಧಿ, ನೀವು ಯಾವ ರೀತಿಯಾಗಿ ಅಪ್ಪಣೆ ಮಾಡ್ತೀರೋ ಅದೇ ರೀತಿಯಾಗಿ ರಂಭಾಪುರಿ ಪೀಠದ ಒಂದು ಜವಾಬ್ದಾರಿಯ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಒಪ್ಪಿಕೊಂಡಾಗ ಆಗಲೇ ಸಂತೋಷ ಪಡುತ್ತಾರೆ. ಶುಭಗಳಿಗೆಯಲ್ಲಿ ಎಲ್ಲರೂ ಕೂಡ ಕಾಶಿನಾಥ ಶಾಸ್ತ್ರಿಗಳು, ಡಿ ಹಿರಿಯಾಳದ ಸದಾಶಿವ ಶಾಸ್ತ್ರಿಗಳು, ಯಾವ ಉಜ್ಜಯಿನಿ ಪೀಠದ ಮಹಾಸನ್ನಿಧಾನ ಸಿದ್ಧಲಿಂಗ ಜಗದ್ಗುರುಗಳವರು, ಕೃಷ್ಣ ಜಯಚಾಮರಾಜೇಂದ್ರ ಕೃಷ್ಣ ದಂತ ಒಡೆಯರು, ಎಲ್ಲರೂ ಮಹಾರಾಜರು ಹೋಗಿ ಆ ಪೀಠದಲ್ಲಿ, ರಂಭಾಪುರಿ ಪೀಠದಲ್ಲಿ ವಾಸ್ತವ್ಯವನ್ನು ಹೂಡುತ್ತಾರೆ. ಶುಭಗಳಿಗೆಯನ್ನು ನಿಗದಿ ಮಾಡುತ್ತಾರೆ. ರಂಭಾಪುರಿ ಜಗದ್ಗುರುಗಳ ಸಾನ್ನಿಧ್ಯದೊಳಗ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು, ತಪಸ್ವಿಗಳ ತಪಸ್ಸು ಫಲ ಕೊಟ್ಟಿತ್ತು.
ತಪಸ್ವಿಗಳ ತಪಸ್ಸು ಫಲ ಕೊಟ್ಟಿತ್ತು. ಅಂತೆಯೇ ರಂಭಾಪುರಿ ಪೀಠಕ್ಕೆ ಬಂದು ಒದಗಿರುವ ಕುತ್ತನ್ನ ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಾನ ತಪಸ್ಸನ್ನ ಮಾಡಿ ಅಂದು ಯಾವ ಡಿ ಹಿರಿಯಾಳದ ಶಾಸ್ತ್ರಿಗಳವರಿಗೆ ತಮ್ಮ ಗಣ ಅಧ್ಯಕ್ಷತೆ ಒಳಗ ಉಜ್ಜಯಿನಿಯ ಸಿದ್ಧಲಿಂಗ ಮಹಾಸನ್ನಿಧಾನ ಕ್ರಿಸ್ತಶಕ 22-11-1925ರಂದು ಜರುಗುವ ಶುಭಗಳಿಗೆಯಲ್ಲಿ ಯಾವ ಸಿದ್ಧಲಿಂಗ ಜಗದ್ಗುರುಗಳವರು ಡಿ ಹಿರಿಯಾಳದ ಶಾಸ್ತ್ರಿಗಳವರಿಗೆ ಶ್ರೀ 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 1008 ಜಗದ್ಗುರು ವೀರಸಿಂಹಾಸನಾಧೀಶ್ವರ ಅಭಿನವ ಶಿವಾನಂದ ರಾಜೇಂದ್ರ ಜಗದ್ಗುರು ಮಹಾಸನ್ನಿಧಾನ ಭಗವತ್ಪಾದರು ಬಾಳೆಹೊನ್ನೂರು ಧರ್ಮಪೀಠ ಅನ್ನುವಂಥ ಪಟ್ಟಾಧಿಕಾರವನ್ನು ಮಾಡುತ್ತಾ ಚಿನ್ನದ ಕಿರೀಟವನ್ನಿಟ್ಟು, ಮುದ್ರಾ ಉಂಗುರವನ್ನು ಕೊಟ್ಟು, ಕಮಂಡಲವನ್ನು ಕೊಟ್ಟು, ಹಸಿರು ಧ್ವಜವನ್ನು ಕೊಟ್ಟು, ತಮ್ಮ ಅಮೃತದ ಹಸ್ತವನ್ನ ಅವರ ಮೇಲಿರಿಸಿ ನೋಡ್ರಿ. ಎಂತ ಅಪರೂಪ ಅಂದ್ರೆ ಜಗದ್ಗುರು ಮಹಾಸನ್ನಿಧಾನ ಇಲ್ಲೆಲ್ಲ ನೋಡ್ಬೇಕು ನೀವು. ಇದು ಅಪರೂಪದ ಭಾವಚಿತ್ರ. ಇಲ್ಲಿ ಸಿದ್ಧಲಿಂಗ ಜಗದ್ಗುರುಗಳ ಪಟ್ಟಾಧಿಕಾರ ನಡೆದದೆ. ಅಲ್ಲಿ ಸಿದ್ಧಲಿಂಗ ಜಗದ್ಗುರುಗಳ ಪಟ್ಟಾಧಿಕಾರದಲ್ಲಿ ಶಿವಾನಂದ ಜಗದ್ಗುರುಗಳಿಗೆ ಪೀಠಾರೋಹಣವನ್ನ ಮಾಡ್ತಕ್ಕಂಥ ಶುಭಗಳಿಗೆ ಸಂಭ್ರಮ. ಎಲ್ಲರೂ ನಮಸ್ಕಾರವನ್ನು ಮಾಡಬೇಕು ಭಕ್ತಾದಿಗಳು. ಶಿವಸಾಂಬ ಜೈ ನಮ ಪಾರ್ವತೇ ಪದೇ ಶಿವಹರ ಮಹಾದೇವ. ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರು.